ನೀವು ಬಿಡ್ರಿ, ಮಾತಲ್ಲೇ ಮನೆ ಕಟ್ಟೋರು.
ಹೌದ್ರಿ, ನಾವ್ ಮೊದಲೇ ಹಳ್ಳಿ ಜನ, ಅವನವನ್ ಮಾತಲ್ಲ ಮನಿ ಕಟ್ಟಿ ಮನಸ್ ಮನಸ್ ಗೆಲ್ಲೋರ್ ನಾವು. ಕತೆಗೆ ನಾಯಕಿ ಆಗಂದಿನಿ. ದಯವಿಟ್ಟು ನನ್ನ ಒಂದು ಈ ಒಂದು ಬರಹಕ್ಕೆ ನಾಯಕಿಯಾಗಿ ಸ್ವಲ್ಪ ನೋಡು, ಹೆಲ್ಪ್ ಮಾಡಲ್ಲ.
ಹಲೋ, ಈ ತರ ಬಿಲ್ಡಪ್ ಏನ್ ಬೇಡ. ಇಂಥ ಎಮೋಷನ್ ನಾನು ಬಾಳ್ ನೋಡಿನಿ. ಫಸ್ಟ್ ಸ್ಟೋರಿ ಹೇಳು, ನನ್ಗೆ ಇಷ್ಟ ಆದ್ರೆ ನಾನು ಮಾಡ್ತೀನಿ.
ಏ ಹೌದು, ನಾನು ಹೇಳ್ತೇನೆ ಸ್ಟೋರಿಗೆ, ಏನೇ ಇಲ್ಲ.
ಅಲ್ಲೇ ಕುತ್ಕೊಂಡು ಹೇಳು.
ಸರಿ ಸರಿ. ಏನು ಗೊತ್ತಾ, ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು, ಒಂದು ಗಾರ್ಡನ್ ಇರ್ತ.
ಹಾ,
ಆ ಗಾರ್ಡನ್ ಒಳಗಡೆ ನೀನು ಫಸ್ಟ್ ಈ ನೆಲದಿಂದ
ಯಾವ ವ್ಯಕ್ತಿ ನನ್ನ ಲೈಫಲ್ಲಿ ಸಿಗ್ಬಾರ್ದು ಅಂತ ಅನ್ಕೊಂಡಿದ್ನೋ ಅದೇ ವ್ಯಕ್ತಿ ಇಷ್ಟು ಬೇಗ ಸಿಗ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಮಾಡಿದ ಪಾಪ ಎಲ್ಲಿ ಹೋಗುತ್ತೆ? ಆ ಅವತ್ ನೀನೇ ಬೇಕು ನೀನೇ ಬೇಕು ಅಂತ ಬೆನ್ ಹತ್ತಿದ, ಬರೀ ಬೆನ್ ತೋರಿಸಿ ಮೋಸ ಮಾಡ್ಬಿಟ್ಟು ಹೋದಿ ನೀನು.
ಮದ್ವೆ ಆಗಿದೆ ಅಂತ ಗೊತ್ತಿದ್ರು ನಾನು ಹಿಂದೆ ಬರೋದ್ ಮಾತ್ರ ಬಿಟ್ಟಿಲ್ಲ.
ಹೃದಯ ಬಯಸಿದ್ದು ಅದ್ ಹೆಂಗ್ ಬಿಡಕ್ಕಾಗತ್ರಿ ಅಷ್ಟ್ ಬೇಗ?
ಸರಿ, ಇವಾಗ ಯಾಕೆ ಬಂದೆ ಅಂತ ಹೇಳು.
ಇಲ್ಯಾಕ್ ಬಂದೆ ಅಂದ್ರ ನಂದಿಲ್ಲ ಸ್ವಲ್ಪ ಕೆಲಸ ಇತ್ತು, ಅದಕ್ ಬಂದಿದೆ.
ನಿನ್ ಕೆಲ್ಸ ನನಗ್ ಗೊತ್ತಿಲ್ಲೇನಾ? ಯಾವ್ದೋ ಹುಡ್ಗಿ ಬೆನ್ನದ್ ಬಂದಿರ್ತಿ.
ಹಲೋ ಹಲೋ ಮೇಡಮ್, ಹಳೆ ಹುಡುಗಿ ಮರಿಬೇಕಂದ್ರ ಹೊಸ ಹುಡುಗಿ ಕ್ಯಾಚ್ ಹಾಕೊಳ್ಳೇಬೇಕು.
ಏನಂದೆ?
ಏ ಏನಿಲ್ಲ ಏನಿಲ್ಲ, ಹಂಗೆ ಮಾತಿನ ಗದ್ದಲ ಬರ್ತಿರ್ತಾವ. ಇಲ್ಲಿ ಯಾಕೆ ಬಂದೆ ಅಂದ್ರ ಇದು ನಮ್ ಪರಿಚಯದವ್ರ ಹೋಟೆಲ್ ಅಲ್ಲ, ಅದಕ್ಕೆ ಸುಮ್ ಬಂದು ನಾಷ್ಟಾ ಮಾಡಕಂತ.
ಓ ಹೌದಾ, ಇದು ನಿಮ್ ಪರಿಚಯದವ್ರದಾ? ಹಾಗಿದ್ರೆ ಏನ್ ತಿಂದು ಫ್ರೀ ಅಲ್ವಾ?
ನೀ ರಂಬಸ್ಕೋತ ರಂಬಸ್ವಾಗೆ ಬಂದಾಗ ಗೊತ್ತಾಯ್ತು ನನಗೇನೋ ಚೀಣಿ ಇಡಕ್ ಬಂದಿ ಅಂತ.
ಚಿನ್ನೂ ಇಲ್ಲ ಏನೂ ಇಲ್ಲ. ಅಪ್ಪಿ ಅಪ್ಪಿ ಅರ್ಥ ಮಾಡ್ಕೊಳಲ್ಲ.
ನನ್ಗ ಅವತ್ತ ಅಷ್ಟ ಅಪ್ಪಿ ಚಿನ್ನು ಮುದ್ದು ಬಂಗಾರ ನನ್ ಬಿಟ್ಟು ಹೋಗ್ಬೇಡ ಅಂದ್ರು ನೀ ನನ್ ಬಿಟ್ಟು ಹೋದ್ರ ನೆನಪಿದೆ ನಿನ್ಗ?
ಯಾಕ್ ಫೋನ್ ಮಾಡಿದ್ದು? ಎದಕ್ ಬಾ ಅಂತ ಅಂದಿದ್ದು?
ಏ ಅದು ಏನೇ ಇಲ್ಲಲೇ ಅದು.
ಏ ಏನ್ ಲೇಗೆ ಅನ್ನಕತ್ತಿ? ನಾ ಏನಾರ ನೀನ್ ಹೆಂಡ್ತಿ ಏನಾ? ಮಾತಿನ ಮೇಲೆ ನಿಗಾ ಇರ್ಲಿ, ಮರ್ಯಾದೆಯಿಂದ ಮಾತಾಡು.
ಅಲ್ಲೋ, ನೀ ನನ್ನ ಹೆಂಡತಿ ಅಲ್ಲ, ನನ್ನ ಹೆಂಡತಿನ ತರ ಚಿಕ್ಕ ವಯಸ್ಸಿಂದ ತಿಳ್ಕೊಂಡಿ ನಾನು ನಿನ್ನ ನಮ್ಮ ಅತ್ತೆ ಮಗಳಿಲ್ಲಿ.
ಅದಕ್ ನಾ ಏನ್ ಮಾಡ್ಲಿ?
ಅದು ಹೋಲ್ ಬಿಡು, ಭಾಳ ಈ ಕಡೆ ಈ ಕಡೆ ಭಾಳ ಮಾತಾಡತ್ತೀನಿ, ಅದೇನೂ ಇಲ್ಲ. ಅದೇನೋ ನನ್ ಕಿವಿಗ್ ಬಿತ್ತದು.
ಆ ಏನ್ ಕಿವಿಗ್ ಬಿತ್ತು? ನೀನ್ ಕಿವಿಗ್ ಬಿದ್ರೆ ಅದ್ ಖರೇನೆ ಇರ್ತತಿ.
ಅದೇನ
ಏನ್ ಹೇಳು?
ಅದು ಏನೋ ನೀ ಮದುವೆ ಆಗಾಕತ್ತಿ ಅಂತ ಸುದ್ದಿ ಬಂತ ನನಗ.
ಹೌದು, ನನ್ ಮದ್ವೆಗೆ ಹಾಕೋತೀನಿ. I am so happy.
So ಹ್ಯಾಪಿನ?
Yeah,
ಮತ್ತೆ ಇಷ್ಟ ದಿನ ನಾನು ಲವ್ ಮಾಡಿದ್ದು, ನಾನು ನಿನ್ನೆ ನನ್ನ ಗಂಡ ಗಂಡ ಅಂತೇಳಿ ಎಲ್ಲರ ಎದುರು ಸುತ್ತಾಡ್ಕೊಂಡು ತಿರುಗಾಡ್ದೆಲ್ಲ ಮೋಸ ಏನದು?
ನಾ ಹೇಳಿದ ತಕ್ಷಣನೇ ನಾನ್ ನಿನ್ ಮದ್ವೆ ಆಗ್ತೀನಿ ಅಂತ ನೀ ಅದ್ ಹೆಂಗ್ ಅನ್ಕೊಂಡಿ?
ಅಲ್ಲ, ಮತ್ತೆ ಪ್ರೀತಿ ಮಾಡಿದ್ ಏಟದನ?
ಪ್ರೀತಿ ಮಾಡಿದ್ದೆ ನೋಡು. ನಾನಂತೂ ಖರೆ ಖರೆ ಮದ್ವೆಗಾಕತ್ತೀನಿ. ನಾನ್ ಇಷ್ಟಪಟ್ಟೆನೆ ಆ ಹುಡ್ಗನ್ ಒಪ್ಕೊಂಡಿದ್ದೀನಿ. ಅದ್ರಲ್ಲೂ ನಮ್ಮಪ್ಪ ನಮ್ಮಮ್ಮಂಗಂತೂ ಬಹಳ ಇಷ್ಟ ಆಗಿದ್ದಾನೆ. ಅವ್ರ ಇಷ್ಟನ ನನ್ನ ಇಷ್ಟ. ನಾನಂತೂ ಮದ್ವೆ ಆಗ್ತಿದೀನಿ. ದಯವಿಟ್ಟು ನನ್ ಹಿಂದೆ ಬರ್ಬೇಡ.
ಬಾಯ್.
ಅದು ಪ್ರಿಯಾ, ಪ್ರಿಯಾ ಚಿನ್ನು, ಏ ನಾ ಅರ್ಥ ಮಾಡ್ಕೋರೆ, ಏ ಅರ್ಥ ಮಾಡ್ಕೋ.
ಛೇ. ಅಪ್ಪಿ ಹಂಗಲ್ಲೋ, ಅವತ್ ಪರಿಸ್ಥಿತಿ ಹಂಗಿತ್ತು, ಅರ್ಥ ಮಾಡ್ಕೊಳಲ್ಲ.
ಆ ಪರಿಸ್ಥಿತಿ ದಾಟ ಬಂದಿಂದಂದ್ರ ನನಗೂ ಎರಡು ಮಕ್ಳು ಇರ್ತಿದ್ದೆ ಇಷ್ಟಟ್ಲೆ.
ಅಷ್ಟೊಂದು ಅರ್ಜೆಂಟಲ್ಲಿ ಇದ್ದೇನಾ?
ಅರ್ಜೆಂಟ್ ಪಿರ್ಜೆಂಟ್ ಏನ್ ಬೇಡ, ಆ ಟೈಮ್ ಹಂಗಿತ್ತು. ಆ, ಇಲ್ಲಿ ನೀನ್ ನಾಷ್ಟ ಮಾಡಕ್ ಬಂದಿದಿ, ಒಟ್ಟು ಒಟ್ಟು ಚಲೋ ಇದಿ ಇಲ್ಲಿ ನೀನು, ಒಟ್ಟು ಚಲೋ ಇರು, ನಿನ್ ಗಂಡನ ಜೊತೆ ಚಲೋ ಇರು.
ಹ್ಮ್.
ನಾವು ಹುಡುಗರು ಹೆಂಗಪ್ಪ ಅಂತಂದ್ರ ಹುಡುಗಿ ಬಿಟ್ಟು ಹೋಗಾಳ ಅಂದ್ರು ಕೂಡ ಅವಳಿಗೆ ಒಳ್ಳೇದ್ ಬಯಸೋರು ಯಾರಪ್ಪ ಅಂದ್ರ ಅದು ಹುಡುಗರು ಅಷ್ಟೇ, ಬೇರೆ ಯಾರು ಇರಂಗಿಲ್ಲ. ನಮ್ಗೆ ಎಕ್ಸ್ ಗರ್ಲ್ ಫ್ರೆಂಡ್ ಇದ್ರ ಆಕಿ ಅವ್ನವ್ನ ನಮ್ಮ ಪಾಲಿಗೆ ಆಕಿ ದೇವತೆ ಇದ್ದಂಗೆ, ಆಕಿ ಸಾಯೋವರೆಗೂ ದೇವತೆನೇ ನಮಗ, ಅವನವ್ ನಾವು ಸತ್ ಬಳಕನು ದೇವತೆನೇ ಆಕಿ. ಸ್ಮಶಾನದ ಸುದಕಿನ ನಾವು ಕೂಡ್ತೀವಿ ಅನ್ನೋದೊಂದ್ ಛಲ ನಮ್ಗೆ ಇರ್ತರಿ. ಅದೇನ್ ಒಟ್ಟ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಆರಾಮೇರಿ. ಏನ್ ತಿತ್ರಿ ತಿನ್ರಿ, ಏನ್ ಉಣ್ತಿರಿ ಉಣ್ರಿ. ನಿಮ್ಮ ಮಕ್ಳು ಆರಾಮದಾವ್ರಿ? ಇಷ್ಟೇ ನೋಡ್ರಿ. ಗರ್ಲ್ ಫ್ರೆಂಡ್ ಇಟ್ ಕೈ ಕೊಟ್ರ ಸಾಕ್ರಿ, ಮನಸ್ಸಿಗೆ ತೃಪ್ತಿ ಆಗ್ಬಿಡ್ತದೆ. ಎರಡ್ ವರ್ಷ ಮುಂದಕ್ಕೆ ಹೋಗ್ಬಿಡ್ತಾರ ನಮ್ ಜರ್ನಿ, ಏನ್ ಮಾಡಕ್ ಬರಲ್ರಿ.
ಆಕ್ಚುಲಿ ಏನ್ ಗೊತ್ತಾ, ನೀನ್ ನನಗೆ ಅವತ್ತು ಪ್ರಪೋಸ್ ಮಾಡಿದ್ದಲ್ಲ, ಅದ್ ನನಗ್ ಬಾಳ ಇಷ್ಟ ಆಯ್ತು. ನೀನಲ್ಲ ನೀನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಅವ್ನು ಕರಿಮಣಿ ಕರಿಮಣಿ ಅಂತ ಸಾಯ ಹೊಡ್ಯಾತ್ತಾರ ನಾವು. ಮೇಡಮ್ ನಮಸ್ಕಾರ.
ಹಾ ನಮಸ್ಕಾರ. ಕರಿಮಣಿ ಮಾಲೀಕ ನೀನಲ್ಲ.
ಮೇಡಮ್ ಅರ, ಅವೇನು ಕರಿಮಣಿ ಮಾಲೀಕ ನಿಮಗೇನು ಸಿಗಲ್ರಿ, ಇಲ್ಲಿ ಬಿಳಿ ಮಣಿ ಮಾಲೀಕ ನಿಂತ ನಮ್ ನೋಡ್ರಿ ಸ್ವಲ್ಪ.
ಏ ಯಾರ್ ನೀ?
ಅದೇ ನನಗೊಂದ್ ಸ್ವಲ್ಪ ಒಂದ್ ಹೆಲ್ಪ್ ಆಗ್ಬೇಕಾಗೈತ್ರಿ, ಒಂದ್ ಸಣ್ಣದು.
ಏನ್ ಹೇಳ್ಬೇಕು?
ಅದು ಏನು ಇಲ್ರಿ, ನಾನು ಸ್ಟ್ಯಾಂಡ್ ತರ್ಬೇಕಂತ ನೆನಪು ಹಾರಿದೆ ರೀ. ಒಂದ್ ಸಣ್ಣ ರೀಲ್ಸ್ ಮಾಡೋದದ ರೀ, ಸ್ವಲ್ಪ ಕೈಯಾಗ ಹಿಡಿದ್ರ ನಾನು ಸ್ವಲ್ಪ ರೀಲ್ಸ್ ಮಾಡಿ ಹೋಗ್ಬಿಡ್ತೀನಿ. ಒಂದು ಓನ್ ವಾಯ್ಸ್ ನಾನು ವಿಡಿಯೋ ಮಾಡ್ತೀನಿ ರೀ, ಪ್ಲೀಸ್.
ಇಲ್ಲಪ್ಪ ಆಗಲ್ಲ.
ಇಲ್ಲ ಇಲ್ಲ ಹಂಗ ಮಾಡ್ಬೇಡ್ರಿ ಮೇಡಮ್ ಅವ್ರ. ಕರಿಮಣಿ ಕರಿಮಣಿ ಎಲ್ಲ ಹತ್ತಿದ್ರಿ, ಮತ್ತ ಕರಿಮಣಿ ಬಂದಾನಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ರಿ. ಇದು ತೋರಿ ಮೇಡಮ್ ಅವ್ರ ಸ್ವಲ್ಪ.
ಆತ್ ಬೇಗ ಮುಗ್ಸು.
ಹಾ, ಫಿಲ್ಟರ್ ಏನ್ ಹಾಕ್ಬೇಡ್ರಿ, ನಾ ಸ್ಮಾರ್ಟೇ ಇದೀನಿ ರೀ.
ಹಾ
ಫಿಲ್ಟರ್ ಓಕೆ ಹಿಡ್ರಿ, ಸೀದಾ ಹಿಡ್ರಿ.
ಏನ್ ಕಡಿಮೆ ಇಲ್ಲ. ಹಾ ಓಕೆ, ಚಾಲು ಮಾಡು.
ಹಾ ಹಾ ಓಕೆ. ದಿನ ಕನಸ್ನ್ಯಾಗ ನೀವೇ ಬರಾಕತ್ತೀರಿ. ಮುಂಜಾನೆ ಎದ್ದ್ ನೋಡಿದ್ರ ಹಾಸಿಗೆಲ್ಲ ಹರಿದು ಹೊಂಟಾವ. ನಮ್ಮವ್ವ ಬೈತಾಳ, ನಮ್ಮ ಅಣ್ಣನ ಬಕ್ಕ ಕೆಂಪಾಗ್ಯದ, ನಮ್ಮ ಮಾವ ಅದನಲ್ರಿ ಹೆಂಡ್ತಿನ್ ತೋರ್ ಹೆಣ್ತಂತ ತೋರ್ಸಾಕತ್ತಾನ. ನೀವೇನಾದ್ರೂ ಹ್ಞೂ ಅಂದ್ರ ನಮ್ಮ vijayapur ಸಿದ್ದೇಶ್ವರ ಜಾತ್ರಾ ಮದುವೆ ಆಗಿ ನಮ್ಮ ಹುಟ್ಟೋ ಮಕ್ಳು ಜಡಿ ತೆಗಾಕ ಮುಂದಿನ ವರ್ಷ ಅದೇ ಊರ್ ಜಾತ್ರೆಗೆ ಬರಮು, ಏನಂತೀರ?
ನಾಟಿ.
ಅಯ್ಯ ನಾಟಿ ಮತ್ತೇನು ಒಪ್ಕೊಳ್ಳಲ್ಲ?
ಹಾ
ಅಯ್ಯ ಏನಿಲ್ಲ ಅದು.
ಆದ್ರೂ ಇಷ್ಟ ಅದೇ.
ಆಗಮನ ನಿನ್ನ ಆಗಮನ, ನನಗೆ ಒಂದೊಳ್ಳೆ ಬಹುಮಾನ.
ಆಯ್ತಾಯ್ತು, ನೀನ್ ಅಷ್ಟ ಮಾಡು, ನಾ ಅಂತೂ ಹೋಗಿ ಬರ್ತೀನಿ. ಇಲ್ಲಿ ಹೊರ ನಿಂತಿರ್ತೀನ ಬಾ.
ಏ ಫೋನು.
ಅಯ್ಯೋ ಹೃದಯನೇ ಬಿಟ್ಟು ಹೊಂಟೀನ್ರಿ, ಫೋನ್ ತಗೊಂಡ್ ಏನ್ ಮಾಡ್ಲಿ, ನೀವೇ ಇಟ್ಕೋಬೇಕಿಲ್ಲ ಕಡೆ. ಎಲ್ಲಿ ಬಿಡ್ರಿ, ಬೇಕಾಗತ್ತೆ.
ಮೇಡಮ್ರ ಬಿಲ್ ರೀ.
ಬಿಲ್ಲ? ಓಯ್, ನೀನೇನ್ ಈ ಅವತಾರದಾಗ?
ಹೌದೌದು, ಮತ್ತ ನಾಗ ಹೇಳಿನಿಲ್ಲ ನಿನಗ, ನಮ್ ಬಾಳ ಬೇಕಾದ ಹೋಟೆಲ್, ನಮ್ ಪರಿಚಯದ ಹೋಟೆಲ್ ಅಂತೇಳಿ. ನಾ ಇಲ್ಲಿ ಸಪ್ಲೈಯರ್ ಕೆಲಸ ಮಾಡ್ತೇನೆ, ವೇಟರ್ ವೇಟರ್ ಇದೀನಿ ನಾನು.
ನೀನ್ ಯಾವಾಗ ಈ ಸಪ್ಲೈಯರ್ ಕೆಲ್ಸ ಶುರು ಮಾಡ್ದೆ?
ನಿನಗೇನ್ ಲವ್ ಮಾಡತ್ತಿದ್ದಲ್ಲ, ಅದೇ ಟೈಮ್ದಾಗ ಅವನು ಸಪ್ಲೈಯರ್ ಆಗ್ಬಿಟ್ಟಿ ನಾನು. ಇಲ್ಲಿ ಬಂದ್ ಕೆರ ಪುಕ್ಷಾಡ್ತಿದ್ದೆ, ಬಿಲ್ ಕೊಟ್ಟಕ್ಕೆ ಹೋಗು, ಮೋಸ ಮಾಡಿ ಬಿಟ್ಟು ಹೋದಕ್ ನಿನ್ನ ಮೋಸ ಮೋಸ ಮಾಡಿ ಬಿಟ್ಟು ಹೋಗಿದ್ದೀನಿ.
ಏಯ್, ಏನ್ ಮೋಸ ಮಾಡಿದ್ದೀನಿ? ಅವತ್ತು ನಾನಿನ್ನ ಇಷ್ಟಪಟ್ಟಿದ್ದು ನಿಜಾನೇ. ಆ ಪ್ರೀತಿಯಿಂದಗಡೆ ನಮ್ಮಪ್ಪ ಅಮ್ಮನ್ ಪ್ರೀತಿನೇ ಇತ್ತು. ಅಕಸ್ಮಾತ್ ನಾನ್ ನಿನ್ನ ಇಷ್ಟಪಟ್ಟಿದ್ದಿದ್ರೆ, ಇಷ್ಟಪಟ್ಟು ಮದ್ವೆ ಆಗಿದ್ದಿದ್ರೆ ನಾನು ಅವ್ರಿಗೆ ಮೋಸ ಮಾಡ್ದಂಗ ಆಗ್ತಾ ಇತ್ತು. ಹೌದು, ಈ ಹುಡುಗರೆಲ್ಲ ಹೇಳ್ತಿರ್ತಾರಲ್ಲ, ನನ್ನ ಅವಳನ್ನ ಅಲ್ಲಿ ಕರ್ಕೊಂಡ್ ಹೋಗಿದ್ದೆ, ಇಲ್ಲಿ ಕರ್ಕೊಂಡ್ ಹೋಗಿದ್ದೆ, ಅಷ್ಟ್ ಖರ್ಚು ಮಾಡ್ದೆ, ಇಷ್ಟ್ ಖರ್ಚು ಮಾಡ್ದೆ ಅಂತ ನಿಮ್ ಬಿಲ್ಡಪ್ಪಿಗೋಸ್ಕರ ನೀವು ಯೂಸ್ ಮಾಡ್ಕೊಂಡಿರ್ತೀರಲ್ಲ, ಅದು ಏನು?
ಅದು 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 ಬ್ಯಾರೆ ಐತ್ ಬಿಡ್ರಿ.
ಏ, ನಿನ್ ಗುಳುಗುಳು ಮಾಡ್ತೀಯ ಅಂತ ನಾನು ನಿನ್ ಬಿಟ್ಟೋಗಿದ್ದು. ನೀನೇನ್ ಬಿಲ್ ಕೊಡ್ಬೇಡ, ನಾನೇ ಬಿಲ್ ಕೊಟ್ ಸಾಯ್ತೀನಿ ಬಾ.
ಅದನ್ನ ಅಲ್ಲ ಅಲ್ಲ ಬಿಲ್ ಎಲ್ಲ ಬಿದ್ದದ ಏ ತೋರಿ.
ಈ ಜನ್ಮದಲ್ಲಿ ಮದ್ವೆ ಆಗಲ್ಲ.
ಅದು ಕೊಟ್ಟರ ಹೋರಲ್ಲ ಮೇಲೆ ಹಿಂಗ್ಯಾಕ್ ಮಾಡ್ತೆ? ಆ ಯಾರು ಇಡ್ಲಿ ವಡ ಸರ ಬಿಡ್ಬಾರ್ದು ದೋಸೆ ಮಸಾಲೆ ದೋಸೆ ಉತ್ತ ಬೆಂಗಳೂರು ದೋಸೆ.
ರೀ ಸುಮ್ನಿರ್ರಿ, ಅಳ್ಬೇಡ್ರಿಪ್ಪ. ರೀ ಸುಮ್ನಿರ್ರಿ, ಅಳ್ಬೇಡ್ರಿ ನೀವು.
ಕತೆ ಇಷ್ಟ ಆಯ್ತಾ?
ಹ್ಞೂ, ಇಷ್ಟ ಆಯ್ತು.
ಹೌದಾ?
ಏನ್ ಬರ್ದಿರಿಪ್ಪ, ಮಸ್ತ್ ಐತ್ ನೋಡ್ರಿ.
ನೀ ಹೀರೋಯಿನ್ ಆಗ್ತಿ ನನ್ನ ಕತೆಗೆ?
ಹ್ಮ್, ನಾನು ಆಗಲ್ಲ.
ಹಾಕೋ
ಮಾವ ಅನ್ನು ಬೇಕಾದ್ರೆ ಅಂತೀನಿ, ಆಕ್ಟಿಂಗ್ ಎಲ್ಲ ಮಾಡಲ್ಲಪ್ಪ.
ಪ್ಲೀಸ್ ಒಂದೇ ಸಲ ಮಾವ ಅನ್ನೋಲ್ಲ.
ಏ ಹೋಗಲ್ಲಿ, ನಿಮ್ಗೆ ಯಾವನ ಅಂತಾನೆ.